ಸೊ ಹಾರ್ಟ್ ಅಟ್ಯಾಕ್ ಅಂದಾಗ ಏನು ಅನಿಸುತ್ತೆ ನಮಗೆ? ಫಸ್ಟು ಬ್ಲಾಕ್ಸ್ ಇರುವಾಗ ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳೋದು. ಕೊರ್ನರಿ ಆರ್ಟ್ರಿ ರಕ್ತನಾಳದಲ್ಲಿ ಬ್ಲಾಕ್ ಇರುವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ 100% ಬ್ಲಾಕ್ ಇದ್ದರೆ ಎಮರ್ಜೆನ್ಸಿ ಸಿಚುವೇಶನ್. 100ಕ್ಕಿಂತ ಕಮ್ಮಿ ಇದ್ದು 70%ಕ್ಕಿಂತ ಜಾಸ್ತಿ ಇದ್ದರೆ ಅದನ್ನು ಅಟ್ಯಾಕ್ ಕಾಸ್ ಮಾಡ್ಬೋದು. ಸೊ ಎದೆ ನೋವು ಬಂದಾಗ there are multiple things. So ಒಂದು 100% ಬ್ಲಾಕ್ ಇರ್ಬೋದು, ಇಲ್ಲ 80-90% ಬ್ಲಾಕ್ ಇರ್ಬೋದು. ಈ ಬ್ಲಾಕ್ ಏನಿರುತ್ತೆ, ಬ್ಲಾಕು ಇಲ್ಲ ಸಾಫ್ಟ್ ಪ್ಲಾಕ್ ಇರ್ಬೋದು, ಸಾಫ್ಟ್ ಇರ್ಬೋದು, ಇಲ್ಲ ಕ್ಲಾಟ್ಸ್ ಇರ್ಬೋದು, ಇಲ್ಲ ಹಾರ್ಡ್ ಇರ್ಬೋದು. ಹಾರ್ಡ್ ಅಂದರೆ ಕ್ಯಾಲ್ಶಿಯಮ್ ಥರ, ಕ್ಯಾಲ್ಶಿಯಮ್ is hard. So ಅದು ಬ್ಲಾಕ್ ಎಷ್ಟು ದಿನದಿಂದ ಇದೆ, ಎಷ್ಟು ಟೈಮಿಂದ ಪ್ರೋಗ್ರೆಸ್ ಆಗಿದೆ, ಅದ್ರ ಪ್ರಕಾರ ಅದು ಸಾಫ್ಟ್ ಇದೆಯಾ, ಕ್ಲಾಟ್ಸ್ ಇದೆಯಾ, ಕ್ಯಾಲ್ಶಿಯಮ್ ಇದೆಯಾ ಅಂತ ನಮ್ಗೆ ಅರ್ಥ ಆಗುತ್ತೆ. ಸೊ ಚಿಕ್ಕವ್ರಿಗೆ ಯೂಶ್ವಲಿ ಸ್ಮೋಕಿಂಗ್ ಇದ್ದರೆ, ಡ್ರಗ್ಸ್ ಇದ್ದರೆ ಅಂಥವ್ರಿಗೆ ಅಂಥ ಪೇಷಂಟ್ಸ್ಗೆ ಕ್ಲಾಟ್ ಫಾರ್ಮೇಷನ್ ರಿಸ್ಕ್ ಜಾಸ್ತಿ. ಇನ್ನು ಉಳಿದಿರೋರು ಏಜ್ ರಿಲೇಟೆಡ್, ಸ್ವಲ್ಪ BP sugar ಇರೋರಿಗೆ, 50-60 ಇಯರ್ಸ್ ಅಬೌವ್ ಇರೋರಿಗೆ ಸ್ವಲ್ಪ ಹಾರ್ಟ್ ಬ್ಲಾಕ್ಸು, ಕ್ಯಾಲ್ಶಿಯಮ್ ಬ್ಲಾಕ್ಸ್ ಇರೋ ಚಾನ್ಸಸ್ ಇರುತ್ತೆ. ಸೊ ನಾವೀಗ ಏನು ನೋಟಿಸ್ ಮಾಡ್ತಾ ಇದೀವಿ ಅಂದರೆ, ಕೋವಿಡ್ ಸ್ಟಾರ್ಟ್ ಆದಾಗಿನ, ಕೋವಿಡ್ ಟೈಮಿಂದ ನಮ್ಮ ಜೀವನ ಶೈಲಿ ಬದಲಾಗಿದೆ. ಲೈಫ್ ಸ್ಟೈಲ್ ಫುಲ್ ಚೇಂಜಸ್ ಇರೋದ್ರಿಂದ ಎಲ್ಲ smartphone era, Swiggy Zomato era, Big Basket era, ಎಲ್ಲರೂ ಓಡಾಟ ಕಮ್ಮಿ ಆಗಿದೆ, ಲೈಫ್ ಸ್ಟೈಲ್ ಪೂರ್ತಿ ಚೇಂಜ್ ಆಗಿದೆ. ಹೆಂಗಸರಾಗಲಿ ಗಂಡಸರಾಗಲಿ ಎಲ್ಲರೂ ಸ್ಮೋಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಡ್ರಗ್ಸ್ ಸ್ಟಾರ್ಟ್ ಮಾಡಿದ್ದಾರೆ. So risk of cardiac problems ಜಾಸ್ತಿ ಆಗ್ತಾ ಇದೆ, ನಮ್ಮ ಇವೆಂಟ್ಸ್ ಜಾಸ್ತಿ ಆಗ್ತಾ ಇದೆ cardiac problems. But as such ನಮ್ಮ ಪರಿಸ್ಥಿತಿ ಚೇಂಜ್ ಆಗಿಲ್ಲ, ನಮ್ಮ ಎಕನಾಮಿ ಇನ್ನೂ ತುಂಬ ಕಮ್ಮಿ ಇದೆ, ಇನ್ಶೂರೆನ್ಸ್ ಕವರ್ ಇಲ್ಲ, ಆ್ಯಂಡ್ ಹೆಲ್ತ್ ಕೇರ್ ಆಕ್ಸೆಸಿಬಿಲಿಟಿ ಕಮ್ಮಿ. ಹಳ್ಳಿಯಲ್ಲಿರೋರಿಗೆ ಹೆಲ್ತ್ ಕೇರ್ ಆಕ್ಸೆಸಿಬಿಲಿಟಿ ಅಷ್ಟೊಂದು ಈಸಿ ಇಲ್ಲ, ಆ್ಯಂಡ್ it's expensive. ಯಾರೂ ಹೊರಗಡೆ ಬರೋದಿಲ್ಲ, ಹಳ್ಳಿಯಿಂದ ದೂರ ಹೋಗೋದಿಲ್ಲ. ಸೊ ತುಂಬ ಸತಿ ಹಾರ್ಟ್ ಪ್ರಾಬ್ಲಮ್ಸ್ ಮಿಸ್ ಆಗುತ್ತೆ, ತುಂಬ ಸತಿ ಅವ್ರ ಹೆಲ್ತ್ ಕೇರ್ ರೀಚ್ ಆಗಲ್ಲ, ಡಾಕ್ಟರ್ಸ್ನ ಮೀಟ್ ಮಾಡಲ್ಲ. ಮೀಟ್ ಮಾಡಿದ್ರು ಇನ್ಕಂಪ್ಲೀಟ್ ಟ್ರೀಟ್ಮೆಂಟ್ ಇಲ್ಲ ಬೇರೆ ಥರದ್ದು ಮೆಡಿಸಿನ್ಸ್ ತೊಗೊಳಕ್ಕೆ ಶುರು ಮಾಡ್ತಾರೆ. Not necessarily correct treatment ಅಂತ ಇರಲ್ಲ, ನಾಟಿ ಔಷಧಿ ಹಾಗೆ ಹೀಗೆ ಮನೆ ಮದ್ದು ಅಂತ ಮಾಡ್ಕೊತಾರೆ. ಸೊ ಅದೆಲ್ಲ ಕಾರಣದಲ್ಲಿ delayed diagnosis or more problem patients ನಮ್ಮಲ್ಲೇ ಜಾಸ್ತಿ ಇರೋದು. ಯಾಕಂದರೆ ಮೋಸ್ಟ್ ಆಫ್ the patients ಏನು ಬರ್ತಾರೆ ಅವ್ರಿಗೆ ಆಲ್ರೆಡಿ ತುಂಬ ಲೇಟ್ ಆಗಿರುತ್ತೆ, ಹಾರ್ಟ್ ತುಂಬ ವೀಕ್ ಆಗಿರುತ್ತೆ, ಬ್ಲಾಕ್ಸ್ ತುಂಬ ಹಾರ್ಡ್ ಆಗೋಗಿರುತ್ತೆ, time delay. So immediately attack ಆಗಿ ಇಮಿಡಿಯೇಟ್ಲಿ ಅಟೆಂಡ್ ಮಾಡಿದ್ರೆ ಬ್ಲಾಕ್ ಕ್ಲಿಯರ್ ಮಾಡೋ ಚಾನ್ಸಸ್ ಜಾಸ್ತಿ ನಮಗೆ. ಸ್ವಲ್ಪ ಡಿಲೇ ಆದರೆ ಬ್ಲಾಕ್ಸ್ ಎಲ್ಲ ಹಾರ್ಡ್ ಆಗ್ತಾ ಹೋಗುತ್ತೆ. ತಡವಾಗಿ ಬಂದಾಗ ಹಾರ್ಟ್ ಪಂಪಿಂಗ್ ವೀಕ್ ಇರುತ್ತೆ, ಪ್ರಾಬ್ಲಮ್ಸ್ ಜಾಸ್ತಿ, ಹಾರ್ಟ್ ಬ್ಲಾಕ್ ತುಂಬ ಟೈಟ್ ಇರೋದ್ರಿಂದ ನಮಗೆ ಪ್ರೊಸೀಜರಲ್ ಚಾಲೆಂಜಸ್. ನಾನೀಗೇನು ಹೇಳ್ತಾ ಇದ್ದೆ, ಬ್ಲಾಕ್ಸ್ ಯಾವ ಥರ ಇರ್ಬೋದು ಅಂದಾಗ, ಸಾಫ್ಟ್ ಇದ್ದರೆ ನಮಗೆ ಪ್ರೊಸೀಜರ್ ಮಾಡೋಕ್ಕೆ ಈಸಿ. ಸಾಫ್ಟು ಕ್ಲಾಟ್ಸ್ ಎಲ್ಲ ಇದ್ದರೆ ಅದನ್ನು ಬರೀ ಆಸ್ಪಿರೇಟ್ ಮಾಡೋದು ಅಂತ, ಅದನ್ನು ಸಕ್ಔಟ್ ಮಾಡಿಬಿಟ್ಟು ಕ್ಲಾಟ್ಸ್ನ ರಿಮೂವ್ ಮಾಡ್ಬೋದು. ಬಟ್ ಬ್ಲಾಕ್ಸ್ ಹಾರ್ಡ್ ಇದ್ದರೆ ಆವಾಗ ಸ್ಪೆಷಲ್ ಡಿವೈಸಸ್, ಸ್ಪೆಷಲ್ ಇನ್ಸ್ಟ್ರೂಮೆಂಟ್ಸ್ ಬೇಕಾಗತ್ತೆ. ಈ ಕ್ಯಾಲ್ಶಿಯಂ ತುಂಬ ಜಾಸ್ತಿ ಇದೆ, ನಮಗೆ ಪ್ರೊಸೀಜರಲ್ ಚಾಲೆಂಜಸ್ ಅಂತ ನಾವು ಏನು ಹೇಳೋದು, ಈಗ ನಾವು ಆ್ಯಂಜೋಗ್ರಾಮ್, ಆ್ಯಂಜೋಪ್ಲಾಸ್ಟಿ ಮಾಡಿದಾಗ ಫಸ್ಟ್ ಸ್ಟೆಪ್ಪು ಆ್ಯಂಜೋಗ್ರಾಮ್. ಆ್ಯಂಜೋಗ್ರಾಮಲ್ಲಿ ರಕ್ತನಾಳ ಎಷ್ಟು ಬ್ಲಾಕ್ ಇದೆ ಅಂತ ಗೊತ್ತಾಗುತ್ತೆ. ಬ್ಲಾಕ್ 70%ಕ್ಕಿಂತ ಕಮ್ಮಿ ಇದ್ದರೆ ಬರೀ ಮೆಡಿಸಿನ್ಸೇ ಸಾಕಾಗುತ್ತೆ. 70%ಕ್ಕಿಂತ ಜಾಸ್ತಿ ಇದ್ದಾಗ ನಾವು ಇದೆಲ್ಲ ಇಂಟರ್ವೆನ್ಷನ್ ಮಾತಾಡೋದು, ಇಲ್ಲ ಸ್ಟೆಂಟ್ ಹಾಕಬೇಕಾ, ಸರ್ಜರಿ ಮಾಡಬೇಕಾ, ಅದೆಲ್ಲ ವಿಚಾರ ಆ್ಯಂಜೋಗ್ರಾಮ್ ನಂತರ ಬರೋದು. ಆ್ಯಂಜೋಪ್ಲಾಸ್ಟಿಲಿ ಕೂಡ ಬ್ಲಾಕ್ ಸಾಫ್ಟ್ ಇದ್ದು ಕ್ಲಾಟ್ಸ್ ಇದ್ದರೆ ನಮಗೆ ಆ್ಯಂಜೋಪ್ಲಾಸ್ಟಿ ಮಾಡುವಾಗ ಸುಲಭ. ಬಟ್ ಕ್ಯಾಲ್ಶಿಯಮ್ ಇರೋ ಜಾಗದಲ್ಲಿ ನಮಗೆ ಡ್ರಿಲ್ಲಿಂಗ್ ಮಷಿನ್ಸ್ ಥರ ಯೂಸ್ ಮಾಡಬೇಕಾಗತ್ತೆ. ಅದಕ್ಕೆ ರೋಟಾಬ್ಲೇಷನ್ಸ್ ಆಗಲಿ, ಆರ್ಬೈಟಲ್ ಅಥೆರೆಕ್ಟಮಿ, IVL balloon ಅಂತ, ಇಲ್ಲ ಲೇಸರ್ ಆ್ಯಂಜೋಪ್ಲಾಸ್ಟಿ ಲೆಕ್ಕಕ್ಕೆ ಬರುತ್ತೆ. ಬ್ಲಾಕ್ ಸ್ವಲ್ಪ ಹಾರ್ಡ್ ಇರುವಾಗ, ತುಂಬ ಡಿಲೇಡ್ ಇದ್ದಾಗ, ಬ್ಲಾಕ್ಸ್ 100% ಇತ್ತು, ಕ್ರಾಸ್ ಮಾಡೋಕ್ಕಾಗ್ತಾಯಿಲ್ಲ ನಮಗೆ, ಆ ಥರ ಸಿಚುವೇಶನ್ಸಲ್ಲಿ ಈ ಥರದ್ದೆಲ್ಲ ಅಡಿಷ್ನಲ್ ಎಕ್ವಿಪ್ಮೆಂಟ್ ಬೇಕಾಗತ್ತೆ. The other option is surgery. ನಾನೀಗೇನು ಅಂತ ಇದ್ದೆ, ಸ್ವಲ್ಪ ಡಿಲೇ ಇರೋ ಕಾರಣದಿಂದ ಹಾರ್ಟ್ ಪಂಪಿಂಗ್ ವೀಕ್ ಇದ್ದು, ಕಿಡ್ನಿ ಪ್ರಾಬ್ಲಮ್ಸ್ ಇದ್ದು, ಬೇರೆ ತೊಂದರೆಗಳಿದ್ದರೆ ಸರ್ಜರಿ ಅಪ್ ಫ್ರಂಟ್ ಕಳ್ಸೋಕ್ಕೆ ಕಷ್ಟ. ಸೊ ಅಂಥ ಸಿಚುವೇಶನ್ಸಲ್ಲಿ stenting procedure is lot more simple. ಯಾಕಂದರೆ as such recovery period is just about 3 days, 5 days time. 3 days, 5 ಡೇಸಲ್ಲಿ ನೀವು ಡಿಸ್ಚಾರ್ಜ್ ಆಗಿ back to normal in a week time ಹೋಗ್ಬೋದು. ಆದರೆ ಸರ್ಜರಿ ಮಾಡುವಾಗ ಬೈಪಾಸ್ ಆದರೆ recovery time is easily one month, 2 months time ಆಗುತ್ತೆ. ಆ್ಯಂಡ್ ಹಾರ್ಟ್ ಪಂಪಿಂಗ್ ಕಮ್ಮಿ ಇದೆ, risk of surgery also goes up. So heart blocks ಇರುವಾಗ ನಾವೀಗ ಈ ಲೇಸರ್ ಆ್ಯಂಜೋಪ್ಲಾಸ್ಟಿ ನಾವು ಇವಾಗ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. It's approved more than 2-3 decades back, but ಇಂಡಿಯಾದಲ್ಲಿ as such 40-50 machines overall ಇಂಡಿಯಾಲಿರೋದು, and in Karnataka this is the second center which is getting a laser angioplasty. ಇದ್ರ ಮುಂಚೆ ಲೇಸರ್ ಆ್ಯಂಜೋಪ್ಲಾಸ್ಟಿ ಚೆನ್ನೈಯಲ್ಲೆಲ್ಲ ಇದೆ, ಬಟ್ ನಮ್ಮದ್ರಲ್ಲಿ ಕರ್ನಾಟಕದಲ್ಲಿ ಇಷ್ಟೊಂದು ಇರಲಿಲ್ಲ. This is the second after Aster ನಮ್ಮದ್ರಲ್ಲಿ ಸೆಂಟ್ರಲ್ ಬಂದಿದೆ. ಸೊ ಇದು ಕೆಲವು ಸ್ಪೆಸಿಫಿಕ್ ಇಂಡಿಕೇಷನ್ಸಲ್ಲಿ ಯೂಸ್ ಮಾಡ್ಬೋದು. ಈಗ ನಾನೇನಂತ ಇದ್ದೆ, ಹಾರ್ಟ್ ಬ್ಲಾಕ್ ಸ್ವಲ್ಪ ಮೈಲ್ಡ್ ಟು ಹಾರ್ಟ್ ಬ್ಲಾಕ್ ಇದ್ದು ಅಂಥವ್ರಿಗೆ ಆ್ಯಂಜೋಪ್ಲಾಸ್ಟಿ ಪ್ರೊಸೀಜರ್ ಹೇಗೆ ಮಾಡ್ತೀವಿ, ಸಿಮಿಲರ್ ಟು that. So ಈಗ ಆ್ಯಂಜೋಪ್ಲಾಸ್ಟಿ ಮಾಡೋದಿದ್ರೆ ನಾವು ಕೈಯಲ್ಲಿ ಇಲ್ಲ ಕಾಲಲ್ಲಿ ರಕ್ತನಾಳ ಆಕ್ಸೆಸ್ ಮಾಡಿ ವಯರ್ ಹಾಕ್ತೀವಿ ಆರ್ಟ್ರಿಗೆ. ಆರ್ಟ್ರಿಗೆ ವಯರ್ ಹಾಕ್ಬಿಟ್ಟು ಆ ಬ್ಲಾಕ್ ಏನಿದೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಬೇಕು. ಬ್ಲಾಕ್ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಮಾಡಿದಾಗ, ಸ್ಟೆಂಟ್ ಡಿಪ್ಲಾಯ್ ಮಾಡಿದಾಗ ಸ್ಟೆಂಟ್ ಚೆನ್ನಾಗಿ ಓಪನ್ ಆಗುತ್ತೆ. ಮೇಜರ್ ಅಲ್ಟಿಮೇಟ್ ಗೋಲ್ ಏನು ಅಂದರೆ, ಸ್ಟೆಂಟ್ ಚೆನ್ನಾಗಿ ಓಪನ್ ಆದರೆ ಮುಂದೆ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಕಮ್ಮಿ ಇರುತ್ತೆ. ಸೊ ಆ ಸ್ಟೆಂಟ್ ಚೆನ್ನಾಗಿ ಓಪನ್ ಮಾಡೋದು ಮೇನ್ ಉದ್ದೇಶ.